ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ನೇ ವಿಡಿಯೋದಲ್ಲಿ ನಾನು ಬ್ರಷ್ ಕಟರ್ ಹೊಡೆಯೋದನ್ನ ಅಪ್ಲೋಡ್ ಮಾಡಿದ್ದೆ. ಅವತ್ತ ಪೂರ್ತಿ ಹೊಡೆಯೋಕ್ಕಾಗಲಿಲ್ಲ ಫ್ರೆಂಡ್ಸ್. ಅಂದರೆ ವೈರು ಕಟ್ಟಾಗಿ ವೈರ್ ಖಾಲಿಯಾಗಿತ್ತು, ಬ್ರಷ್ ಕಟರ್ ವೈರು. ಅದರಿಂದ ಪೂರ್ತಿ ಹೊಡೆಯೋಕ್ಕಾಗಿರಲಿಲ್ಲ. ಇವತ್ತು ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಬಂದಿದ್ದೀನಿ. ನೋಡ್ತಿರ್ಬೋದು, ಇನ್ನು 6 ಲೈನ್ ಇದ್ದಾವೆ ಈ ಕಡೆಗೆ, ಆ ಕಡೆಗೆಲ್ಲ ಮುಗ್ದಿದ್ದಾವೆ ನೋಡಿ. ಆ ಸೈಡೆಲ್ಲ ಮುಗ್ದಿದೆ ಬ್ರಷ್ ಕಟರ್ ಹೊಡೆದು. ಇನ್ನು 1 2 3 4 5 6 ಲೈನ್ ಇದ್ದಾವೆ ಟೋಟ್ಲು. ಇನ್ನು 6 ಲೈನ್ದು ಬ್ರಷ್ ಕಟ್ಟರ ಕಂಪ್ಲೀಟ್ ಮಾಡಿ ಗೊಬ್ಬರ ಹಾಕಬೇಕು. ಗೊಬ್ಬರ ನೋಡ್ತಿರ್ಬೋದು, ಇಲ್ಲಿ ಕುರಿಗು ನಿನ್ನೆ ತಾನೇ ತಿರ್ಗಾ ಕಾಯೆಲ್ಲ ತುಂಬ್ಕೊಂಡು ಹೋಗಿದ್ದೆ. ಕಾಯಿ ಕಿತ್ಕೊಂಡು ಕಾಯಿ ತುಂಬ್ಕೊಂಡು ಹೋಗೋದಕ್ಕಿಂತ ಮುಂಚೆ ಮನೆ ಒಂದು ಸ್ವಲ್ಪ ಅಮ್ಮರು ಸಗಣಿ ತಂದು ಹಾಕಿದರು. ಆ ಸಗಣಿನೂ ತುಂಬ್ಕೊಂಬಂದು ನಿನ್ನೆ ಇಲ್ಲಿಗೆ ಹಾಕೊಂಡೆ. ಇನ್ನು ಈ ಗೊಬ್ಬರನು ಕುರಿ ಗೊಬ್ಬರ ಐತಲ್ಲ, ಇದನ್ನು ಸಹ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತೀನಿ. ದನಿ ಗೊಬ್ಬರನು ಕುರಿ ಗೊಬ್ಬರನು ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ, ಇಲ್ಲೊಂದಿಷ್ಟು ಇದೆ ನೋಡಿ, ಅಲ್ಲೊಂದಿಷ್ಟಿದೆ, ಇನ್ನು ಇಲ್ಲೂ ಇದೆ ಕುರಿ ಗೊಬ್ಬರ. ಇಲ್ಲೂ ಒಂದು 30ರಿಂದ 40 ಚೀಲ ಇರಬೇಕು. ನೋಡ್ತಿರ್ಬೋದು, ಇಲ್ಲೂ ಇದ್ದಾವೆ. ಇವನ್ನೆಲ್ಲ ಪೂರ್ತಿ ನಾನು ಓಪನ್ ಮಾಡ್ಕೊಂಡು ನೋಡಿ, ಇವಾಗ ಇದು ಕಳೆ ಹೊಡೆದು ಆಗಿರೋ ಅಡಿಕೆ ಗಿಡಕ್ಕೆ ಪೂರ್ತಿ ಹಾಕ್ತೀನಿ. ನೋಡ್ತಿರ್ಬೋದು, ಇವಾಗ ಕಳೆ ಹೊಡೆದಿರೋದು ಪೂರ್ತಿ ಇವತ್ತ ಹೊಡೆದಿದ್ದು ಎಲ್ಲ ಸೆತ್ತೆ ಅಲ್ಲೇ ಒಣಕೊಂಡಿದೆ. ಇನ್ನು ಇದರೊಳಗೆ ಒಂದಿಷ್ಟು ಅಡಿಕೆ ಗಿಡ ಹೋಗಿದ್ದಾವೆ ಫ್ರೆಂಡ್ಸ್. ಒಟ್ಟು ಒಂದು 70 ಹೋಗಿದ್ದಾವೆ ಅಡಿಕೆ ಗಿಡ. ಅವನ ಹೊಸ್ದಾಗಿ ನಾನು ಕಟ್ಟಬೇಕು ತಾಂಬಂದು. ನೋಡೋಣ, ಅವನ ತಾಂಬಂದು ಆದಷ್ಟು ಬೇಗ ಕಟ್ಟಬೇಕು. ಏಕೆಂದರೆ ಎಲ್ಲ ಒಂದೇ ಅಳತೆಲಿ ಅಡಿಕೆ ಗಿಡ ಬೆಳೀತವೆ. ನಾನೇನಾರ ಲೇಟಾಗಿ ಕಟ್ಟಕ್ಕೆ ಹೋದರೆ ಅಡಿಕೆ ಗಿಡ ಒಂದು ಚಿಕ್ಕ ಒಂದು ದೊಡ್ಡ ಆಯ್ತದೆ. ಅದರಿಂದ ಆದಷ್ಟು ಬೇಗ ಇನ್ನೊಂದು 70 ಅಡಿಕೆ ಗಿಡನ ತಾಂಬಂದು ಕಟ್ತೀನಿ. ನೋಡಿ, ಇವತ್ತಿನ ನಮ್ಮ ಕಾಯಕ ವ್ಯವಸಾಯ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿದಿರೋ ಎಲ್ರಿಗೂ thanks. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ವಿಸಿಟ್ ಮಾಡಿಲ್ವೋ ದಯವಿಟ್ಟು ವಿಸಿಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ಹಾಗೆ ಕಾರ್ಪೆಂಟ್ರ್ ವರ್ಕು ನಿನ್ನೆ ಒಂದು ಬಿಲ್ಡಿಂಗಿಂದ ಮರ ತೆಗೆದು ಹಾಕ್ಬಿಟ್ಟು ಬಂದಿದ್ದೀನಿ. ಇನ್ನು ಅದು ಲೇಟ್ ಇರೋದ್ರಿಂದ ತೋಟದ ಕೆಲಸ ಆಲೇ ಒಂದು 3-4 ದಿವಸದಿಂದನೂ, 3-4 ದಿವಸ ಅನ್ನೋದಕ್ಕಿಂತ ಒಂದು ವಾರದಿಂದನೂ ಸಹ ತೋಟದ ಕೆಲಸದಲ್ಲೇ ನಮ್ಮ ಕಾಯಕನ ಮುಂದುವರಿಸ್ತಾ ಇದ್ದೀನಿ. ಯಾಕೆಂದರೆ ಒಂದೇ ಸಮಕ್ಕೆ ನಮ್ಮ ವರ್ಕು ಇರಲ್ಲ ಫ್ರೆಂಡ್ಸ್. ಒಂದೇ ಸರಿ ಎಲ್ಲರೂ ಬಂದರೆ ಬಂದೇ ಬಿಡ್ತವೆ, ಇಲ್ಲದೇ ಒಂದು ಸರಿ ಸ್ಟಾಪ್ ಆದರೆ ಸ್ಟಾಪ್ ಆಗೇ ಬಿಡ್ತೇವೆ. ಅಂದರೆ ಆದರೂ ಈಗ ಕಿಟಕಿ ಬಾಗ್ಲದ್ದು ಒಂದು 2-3 ಬಿಲ್ಡಿಂಗಿಂದು ಕಿಟಕಿ ಬಾಗಿಲು ಮಾಡಬೇಕು. ಅಂದರೆ ಅವರೆಲ್ಲ ಡೇಟ್ ಇಲ್ಲ ಅನ್ನೋದಕ್ಕೋಸ್ಕರ ಇನ್ನು ಪಾಯ ಆಗವೆ, ಅವಕ್ಕೆ ಪಾಯಕ್ಕಿನ್ನ ಬರ್ತಿ ತುಂಬಿಲ್ಲ ಮಣ್ಣು ಹೊಡ್ದು. ಹಾಗೆ ಇನ್ನು ಭರ್ತಿಯಾಗಿ ಬೆನ್ನಿಟ್ಲೆಲ್ಲ ಕಟ್ಟಿ ಭರ್ತಿಯಾಗಿರೋವು ಸಹ ಇದ್ದಾವೆ. ಅಂದರೆ ಅವರು ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗಿ ಕಿಟಕಿ ಬಾಗಿಲುಗಳ್ನ ಮಾಡಿಸ್ತಾರೆ. ಒಂದೇ ಸಮಯಕ್ಕೆ ನಾವು ಅದೇ ವರ್ಕ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ತೋಟನ ನಾವು ಬೀಳ್ಬಿಟ್ಟಂಗೆ ಆಗೋಯ್ತದೆ. ಆ ಕೆಲಸನೂ ಮಾಡಬೇಕು, ಈ ಕೆಲಸ ಮಾಡಬೇಕು, ಎರಡೂ ಕೆಲಸನೂ ಒಂದೇ ಸಮಯಕ್ಕೆ ರನ್ ಮಾಡೋಕ್ಕಾಗಲ್ಲ. ಅದಿದ್ದಾಗ ಅದು ಮಾಡ್ತೀನಿ, ಇದಿದ್ದಾಗ ಇದು ಮಾಡ್ತೀನಿ. ಇವಾಗ ಅದಿಲ್ಲ, ಇವಾಗ ಇದಿದೆ. ಇದನ್ನು ನಾನು ನೀಟಾಗೆ ತೋಟನೆಲ್ಲ ಕಳೆ ತೆಗೆದು ಕ್ಲೀನ್ ಮಾಡಿ ಗೊಬ್ಬರ ಹಾಕೋದನ್ನ ಒಂದು ಪುಟ್ಟ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂದರೆ ನಮ್ಮ ಕಾಯಕ ನೋಡ್ತಿರ್ಬೋದು, ನಮ್ಮ ರಥನ ತಗೊಂಬಂದಿದ್ದೆ. ಈ ರಥಕ್ಕೆ ಬ್ರಷ್ ಕಟರ್ ಮಿಷನ್ನ ಕಟ್ಕೊಂಬಂದಿದ್ದೆ. ಯಾಕೆ ಅಂದರೆ ಬೈಕು ಇದೆ, ಬೈಕಲ್ಲಿ ಬರೋಕ್ಕೆ ಅಲ್ಲಿ ತೋರಿಸ್ದಂಗೆ ನಿಮಗೆ ಕೆರೆಯಲ್ಲಿ ನೀರು ತುಂಬಿರೋದ್ರಿಂದ ಒಂದು ಜಾಗದಲ್ಲಿ ಬೈಕ್ ಬರೋಲ್ಲ, ಬೈಕಲ್ಲೇ ತಾಂಬರ್ಬೋದು. ಅಲ್ಲಿ ಬರೋಕ್ಕಾಗದಿದ್ರಿಂದ ಏನು ಮಾಡಿದೆ, ಟ್ಯಾಕ್ಟ್ರು ಇತ್ತಲ್ಲ, ಟ್ಯಾಕ್ಟ್ರಿಗೆ ಈ ಥರ ಬ್ರಷ್ ಕಟರ್ನ ಕಟ್ಕೊಂಡು ಹಂಗೆ ಅದ್ರದ್ದು ಬಾಕ್ಸು, ಅದ್ರ ಪೆಟ್ರೋಲು, ಹಾಗೆ ಅದಕ್ಕೆ ಬರೋಂಥ ತೋರಿಸ್ತೀನಿ ನೋಡಿ. ಅವತ್ತು ನಾನು ಪ್ಯಾಂಟ್ ಹಾಕೊಂಡಲ್ಲೇ ಕೆಲಸ ಮಾಡಿದ್ದೆ, ಇವತ್ತು ಪ್ಯಾಂಟ್ ಎಲ್ಲ ತಂದಿದ್ದೀನಿ. ನೋಡ್ತಿರ್ಬೋದು, ಇದು ಬ್ರಷ್ ಕಟರ್ಗೆ ನಮಗೆ ಹಾಕೋಣಂಥ ಬೆಲ್ಟು. ಹಾಗೆ ಇದನ್ನು ನಾನು ಹೇಳಿದ್ದು ಮಾಸ್ಕು. ಈ ಶೀಲ್ಡ್ ಮಾಸ್ಕಿಂದ ಕಲ್ಲೇ ಆಗ್ಬೋದು, ಒಂದು ಕಡ್ಡಿನೇ ಆಗ್ಬೋದು, ಬ್ರಷ್ ಕಟ್ಟರ್ ಹೊಡಿಬೇಕಾದ್ರೆ ಇದನ್ನು ಹಾಕೊಂಡ್ರೆ ಯಾವುದೇ ಥರಕ್ಕೂ ಕಣ್ಣಿಗೆ ಎಫೆಕ್ಟ್ ಇರಲ್ಲ. ಇದೊಂದು ಕೊಟ್ಟಿದ್ದರು.
ನೋಡ್ತಿರ್ಬೋದು, ಇದೇ ವೈರು. ಈ ವೈರ್ನ ನಾನು ಇವಾಗ ಯಾವ ಥರಕ್ಕೆ ಫಿಟ್ ಮಾಡ್ಕೊತೀನಿ ಅನ್ನೋದನ್ನ ತೋರಿಸ್ತೀನಿ. ಹಾಗೆ ಆಯಿಲು, ಬ್ರಷ್ ಕಟರ್ ಮಿಷಿನ್ಗೆ ಪೆಟ್ರೋಲ್ ಜೊತೆಗೆ ಆಯಿಲ್ ಹಾಕೊಂಬೇಕು. ಹಾಗೆ ವೀಲ್ ಕೊಟ್ಟಿದ್ದಾರೆ, ಇದನ್ನು ನಾನು ಯಾವತ್ತೂ ಯೂಸ್ ಮಾಡಿಲ್ಲ. ಯಾಕೆಂದರೆ ನಮ್ಮದು ಕಲ್ಲನ್ನೆಲ್ಲ ಆಗಿರೋದ್ರಿಂದ ವೀಲ್ ಹಾಕೋದ್ರಿಂದ ಏನಾಗುತ್ತೆ, ಈ ಮುಂದೆಗಡೆ ಈ ಹೆಡ್ ಬಂದಿದೆಯಲ್ಲ ಫ್ರೆಂಡ್ಸ್, ಈ ಹೆಡ್ಡಿಗೆ ಈ ವೀಲ್ನ ಹಿಂಗೆ ಫಿಟ್ ಮಾಡ್ಬೋದು, ಈ ಥರಕ್ಕೆ ಫಿಟ್ ಮಾಡ್ಬೋದು. ಇದನ್ನು ಫಿಟ್ ಮಾಡೋದ್ರಿಂದ ಏನು ಸಮಸ್ಯೆ ಇಲ್ಲ. ಅಂದರೆ ನನ್ನ ಅನಿಸಿಕೆ ಕಲ್ಲಿಗೆ ಏನಾರು ಹೊಡೆದ್ರೆ ಈ ಹೆಡ್ ಇಲ್ಲಿಗೆ ಬೇಕಾದ್ರೆ ಕಟ್ಟಾಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ವೀಲ್ನ ನಾನು ಇನ್ನೂ ಹಾಕಿಲ್ಲ. ಇನ್ನು ಇದಕ್ಕೆ ಬೇರೆ ಬೇರೆ ಥರದವು ಇನ್ನೂ ಬರುತ್ತೆ. ಆದರೆ ಅವು ನೋಡ್ತಿರ್ಬೋದು ಸ್ಪ್ಯಾನರ್ಗಳು, ಹಾಗೆ ಅಲಂಕಿ, ಆಮೇಲೆ ಒಂದು ಪ್ಲಗ್ ಬಿಚ್ಚ ಸ್ಪ್ಯಾನರ್ ಇದು ಕೊಟ್ಟಿದ್ದಾರೆ. ಇಷ್ಟು ಬಂದಿದೆ ಮಿಷಿನಲ್ಲಿ, ನೋಡ್ತಿರ್ಬೋದು. ಟೂ ಸ್ಟ್ರಕ್ ಅಂತ ಈ ಮಿಷಿನ್ ಹೆಸರು, ನೋಡ್ತಿರ್ಬೋದು. ಇವಾಗ ನಾನು ವೈರ್ ಹಾಕೋಣದನ್ನ ಆದಷ್ಟು ಟ್ರೈ ಮಾಡ್ತೀನಿ ಅಪ್ಲೋಡ್ ಮಾಡೋಕ್ಕೆ. ಯಾಕೆಂದರೆ ಇಲ್ಲಿ ನಮ್ಮ ಹತ್ರ ಸ್ಟ್ಯಾಂಡು ಗಿಂಡು ಏನಿಲ್ಲ ಫ್ರೆಂಡ್ಸ್, ಮೊಬೈಲ್ ಇಟ್ಕೊಳಕ್ಕೆ ಮಾಡೋಕ್ಕೆ. ನಾವು ಕೈಯಲ್ಲಿ ಎಂತ್ಕಾರ ಒಂದಕ್ಕೆ ಇಲ್ಲ ಟ್ಯಾಕ್ಟ್ರಿಗೂ ಎಂತ್ಕಾರ ಸೆಟ್ ಮಾಡಿಬಿಟ್ಟು ವಿಡಿಯೋ ಮಾಡ್ತೀನಿ. ಬನ್ನಿ. ಇವಾಗ ವೈರ್ನ ಈ ಕ್ಯಾಪಿಗೆ ಸುತ್ಕೊಬೇಕು ನಾವು. ಈ ಸುತ್ಕೊಂಡು ನೋಡಿ, ಇಲ್ಲಿ ಒಳಗಡೆ ಒಂದು ಪಿನ್ ಕೊಟ್ಟಿದ್ದಾರೆ, ಕಾಣಿಸ್ತಿರ್ಬೋದು ನಿಮಗೆ. ನೋಡಿ, ಇಲ್ಲಿ ಬೆಳ್ಳಿಯಲ್ಲಿ ತೋರಿಸ್ತಿದ್ದೀನಿ. ಈ ಪಿನ್ಗೆ ನಾವು ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಬಿಟ್ಟು ನಾವು ಈ ಕ್ಯಾಪ್ನ ಆ ವೈರೆಲ್ಲ ಪೂರ್ತಿ ಸುತ್ಕೊಂಡು ನೋಡಿ ಈ ಥರಕ್ಕೆ ಫಿಟ್ ಮಾಡಿ, ಈ ಸೈಡಿಂದ ಒಂದು ಪಿನ್ನು ವೈರು, ಈ ಸೈಡಿಂದ ಕಾಣಿಸ್ತಿರ್ಬೋದು ನಿಮಗೆ, ಈ ಸೈಡಿಂದ ಇನ್ನೊಂದು ಪಿನ್ ವೈರು. ವೈರೆಲ್ಲ ಹಾಕೊಂಡಾದ್ಮೇಲೆ ಈ ಥರ ಕ್ಯಾಪ್ ಹಾಕಿ ಫಿಟ್ ಮಾಡ್ಕೊಬೇಕು. ಫಿಟ್ ಮಾಡ್ಕೊಂಡಾದ್ಮೇಲೆ ವೈರು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇದನ್ನು ಪುಷ್ ಮಾಡ್ದಂಗೆ ಪುಷ್ ಮಾಡ್ದಂಗೆ ವೈರ್ ನಮಗೆ ಈಚೆಗಡೆಗೆ ಬರುತ್ತೆ. ಆ ವೈರ ನಮ್ಗೆ ಎಷ್ಟಕ್ಕೆ ಬೇಕು, ಇಷ್ಟು ಉದ್ದಕ್ಕೆ ಬೇಕಾ ಇಲ್ಲ ಇನ್ನೂ ತುಂಬ ಲಾಂಗ್ ಬೇಕಾ, ಆ ಥರಕ್ಕೆಲ್ಲ ನಾವು ಮಾಡ್ಕೊಬೋದು. ಅಂದರೆ ತುಂಬ ಲಾಂಗ್ ಮಾಡ್ಕೊಂಡ್ರೆ ಏನೇ ಒಂದು ಸಣ್ಣ ಪುಟ್ಟದೊಂದು ಕಲ್ಲಿದ್ದರೂ ಆ ಓಡೋ ಸ್ಪೀಡ್ಗೆ ಆ ಕಲ್ಲು ಜಾಸ್ತಿ ಫೋರ್ಸಾಗಿ ನಮ್ಮ ಕಾಲಿಗೆ ಆಗ್ಬೋದು, ಇಲ್ಲ ಕಣ್ಣಿನ ತಕ್ಕೆ ಆಗ್ಬೋದು, ಎಲ್ಲಿ ಬೇಕಾದ್ರೂ ಹೊಡಿತದೆ. ನಾವು ಒಂದು ಮ್ಯಾಕ್ಸಿಮಮ್ ಒಂದು 7 ಇಂಚು ಇಲ್ಲಾಂದರೆ ಒಂದು 6 ಇಂಚು ವೈರ್ನ ಈಚೆಗಡೆ ಕೆಳ್ಕೊಂಡ್ರೆ ಬೆಟರು. ಇವಾಗ ವೈರ್ ಹಾಕ್ಕೊಂಡು ನಾನು ಮಿಷಿನ್ನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ.